ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ದಲಿತ ವಿರೋಧಿ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ನಿಷ್ಠಾವಂತ ಶಾಸಕರ ಮೇಲೆ ಇಡಿ ದಾಳಿ ಮಾಡಿರುವ ಹೋರಾಟಕ್ಕೆ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ.
ಯಾರು ಈ ರಾಜಕೀಯವಾಗಿ ಪ್ರಬಲವಾಗಿ ಬೆಳೀತಾರೋ ಅದು ಮುಖ್ಯವಾಗಿ ಪ್ರಬ ದಲಿತರನ್ನೇ ಟಾರ್ಗೆಟ್ ಮಾಡ್ತಾರೆ. ನೋಡಿ, ಎಂಥ ದುರಂತ ಏನಂದರೆ ಭಾರತ ದೇಶದಲ್ಲಾಗಲಿ ರಾಜ್ಯದಲ್ಲಾಗಲಿ ಒಂದು ಸಿ ಬಿ I ಅಥವಾ ಇ ಡಿ ಅಥವಾ ಲೋಕಾಯುಕ್ತಕ ಈ ಎಲ್ಲ ಕಡೆ ನೀವು ಮಾಹಿತಿ ತಗೊಂಡ್ರೆ ಬರೀ ದಲಿತರೇ ಹೆಚ್ಚಾಗಿ ಕಂಡು ಬರ್ತಾರೆ. ಇದನ್ನು ನಾವು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ಎಲ್ಲೂ ಕೂಡ ಮುಖ್ಯವಾಹಿನಿ ಬರಬಾರ್ದು, ರಾಜಕೀಯವಾಗಿ ಬೆಳೀಬಾರ್ದು ಅನ್ನೋ ಒಂದೇ ಒಂದು ಅಸ್ತ್ರ ಇಟ್ಕೊಂಡು ಅವ್ರನ್ನ ಪ್ರಮುಖವಾಗಿ ತುಳಿಯೋದಂಥ ಪ್ರಯತ್ನಗಳು ನಿರಂತರವಾಗಿ ಈಗಿನಿಂದಲೂ ಮೊದಲಿನಿಂದ ನಡೀತಾ ಇದೆ. ಇದನ್ನ ದಯವಿಟ್ಟು ಮಾನ್ಯ ಗವರ್ನರ್ ಆಗಲಿ ರಾಷ್ಟ್ರಪತಿಗಳ ಕೂಡಲೇ ಇವತ್ತನ್ನ ದಯವಿಟ್ಟು ತಡಿಬೇಕು. ಸಾಮಾಜಿಕ ನ್ಯಾಯವನ್ನು ಬದ್ಧತೆಯನ್ನು ತೋರಿಸಬೇಕು. ಎಲ್ಲರೂ ದಲಿತರು ಕೂಡ ಮೇಲೆ ಬರಬೇಕನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು. ಎಲ್ಲರೂ ದಯವಿಟ್ಟು ತಾವೆಲ್ಲ ಅರ್ಥ ಮಾಡಿಕೊಂಡು ಇದನ್ನ ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸ್ತಿರೋ ಈ ಸಂದರ್ಭ ನಾನು ನಂಬಿದ್ದೀನಿ. ಅದಕ್ಕೆ ಇವತ್ತು ನಾವೆಲ್ಲ ಪ್ರತಿಭಟನೆ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸೋದ್ರ ಮೂಲಕ, ಗವರ್ನರ್ ಮೂಲಕ ಸಲ್ಲಿಸೋದ್ರ ಮೂಲಕ ನಾವು ಇವತ್ತು ನಾವು ಅರ್ಪ ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಈ ಕೂಡಲೇ ಏನು ಜಿ ಪರಮೇಶ್ವರ್ ಅವ್ರ ಮೇಲೆ ಆಗಲಿ, ಇತರೆ ದಲಿತರ ಮೇಲೆ ಆಗಲಿ, ಈಗ ಈಗಾಗಲೇ ಹಲವು ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ದೊಡ್ಡ ದೊಡ್ಡ ರಾಜಕಾರಣಿ ಇಟ್ಕೊಂಡಿದ್ರು ಕೂಡ ಅವ್ರ ಮೇಲೆ ದಾಳಿ ಆಗಲಿಲ್ಲ. ಕೇವಲ ಮುಖ್ಯಮಂತ್ರಿ ಆಗ್ತಾ ಇರುತ್ತೆ ಒಂದೇ ಒಂದು ಕಾರಣಕ್ಕಾಗಿ ಇವ್ರನ್ನ ತೇಜವಧ ಮಾಡಿ ಅವ್ರ ಮೇಲೆ ಇಲ್ಲದ ಸಲ್ಲದ ದಾಖಲೆಗಳನ್ನು ವಶಪಡಿಸಿಕೊಂಡು ಅಲ್ಲಿ ಏನು ಇರೋದಿಲ್ಲ, ಆದರೂ ಕೂಡ ಆ ಉದ್ದೇಶಪೂರ್ವಕ ಈ ರೀತಿ ಮಾಡ್ತಾ ಇದ್ರೆ ಇದನ್ನ ನಾವು ಎಲ್ಲ ದಲಿತ ಸಂಘಟನೆಗಳು ಖಂಡಿಸ್ತಾ ಇದ್ದೀವಿ. ಕೂಡಲೇ ಈ ತರ ಘಟನೆಗಳನ್ನು ಮರುಕಳಿಸಬಾರ್ದು ಅಂತ ಮತ್ತೆ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರ ಎಚ್ಚರಿಕೆ ಕೊಡೋದ್ರ ಮೂಲಕ ಸಾಂಕೇತಿಕವಾಗಿ ಇವತ್ತು ಧರಣಿ ಮಾಡ್ತಾ ಇದ್ವಿ. ಆ ಅದು ಇವತ್ತು ಧರಣಿ ಮಾಡಿ ಗವರ್ನರ್ಗೆ ಮನವಿ ಅಲ್ಪ ಅರ್ಪಿಸೋದ್ರ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೀವಿ.
ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಇವತ್ತು ನಮ್ಮ ಏನು ದಲಿತ ಸಂಘಟನೆಗಳ ಮಹಾ ಒಕ್ಕೂಟ ಮತ್ತು ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟ, ನಮ್ಮ ಹೆಬ್ಬಾಳು ವೆಂಕಟೇಶ್ ಅವರು, ಕೆ ಮರಿಯಪ್ಪನವರು ಮತ್ತು ಎಲ್ಲ ನಾಯಕರು, ಸುಮಾರು ನಲವತ್ತೈದು ಸಂಘಟನೆಗಳು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಉದ್ದೇಶ ಇಷ್ಟೇ, ಏನಿವತ್ತು ಇಡೀ ಪರಮೇಶ್ವರ್ ಅವರ ವಿದ್ಯಾಸಂಸ್ಥೆ ಮೇಲೆ ದಾಳಿ ಮಾಡಿದೆ, ಇದು ತುಂಬ ಅನಾಗರಿಕವಾದದ್ದು. ಅವರ ತಂದೆ ಗಂಗಾಧರಯ್ಯನವರು ಹಳ್ಳಿ ಸುತ್ತಿ.